AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡಿನ ರೈತ ಚಳುವಳಿಯ ಬಗ್ಗೆ ಮಾತನಾಡಲಿದ್ದಾರೆ professor K C Basavaraju.
Professor K C Basavaraju ಅವರು ಮೂಲತಃ ಅರಕಲಗೂಡು ತಾಲೂಕು ಕೆರಗೋಡು ಗ್ರಾಮದವರು. ತಂದೆ ಶ್ರೀ ಚೆನ್ನಪ್ಪಗೌಡ, ತಾಯಿ ಶ್ರೀಮತಿ ಗೌರಮ್ಮ. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಜನಿಸಿದ ಇವರು ಅರ್ಥಶಾಸ್ತ್ರ ವಿಷಯದಲ್ಲಿ ಎಂಎ ಪಿಎಚ್ಡಿ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ ಚಿನ್ನದ ಪದಕ ಗಳಿಸಿಕೊಂಡ ಇವರು ಅಧ್ಯಾಪಕರಾಗಿ ಮೂವತ್ತೆಂಟು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಮೈಸೂರು, ಶಂಕರಘಟ್ಟ ಹಾಗೂ ಮಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ಇವರು ಸದಾಕಾಲ ವಿದ್ಯಾರ್ಥಿಗಳ ಜನಪ್ರಿಯ ಗುರುಗಳಾಗಿ ಗುರುತಿಸಿಕೊಂಡವರು. ಮೈಸೂರು ವಿಶ್ವವಿದ್ಯಾನಿಲಯದ ಅಧ್ಯಾಪಕರ ಸಂಘ, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯ ಮತ್ತು ಕಾಲೇಜು ಶಿಕ್ಷಕರ ಸಂಘಗಳ ಒಕ್ಕೂಟ ಹಾಗೂ ಅಖಿಲ ಭಾರತ ಶಿಕ್ಷಕರ ಸಂಘಗಳ ಒಕ್ಕೂಟದ ವಿವಿಧ ಕಾರ್ಯಕಾರಿಣಿ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ಶಿಕ್ಷಕರ ಸಂಘಟನೆಗೆ ಶಕ್ತಿ ತುಂಬಿದವರು. ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಹತ್ತು ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಮತ್ತು ಪ್ರಮುಖರ ಸಮಿತಿಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಸದಸ್ಯರಾಗಿದ್ದು ಸಾರ್ಥಕ ಸೇವೆ ಸಲ್ಲಿಸಿದ್ದಾರೆ. ಕಾವೇರಿ ನೀರಿನ ಹಂಚಿಕೆಯ ಜಟಿಲ ಸಮಸ್ಯೆಯನ್ನು ಬಗೆಹರಿಸಲು ಎರಡೂ ರಾಜ್ಯಗಳ ರೈತರು ಪರಿಹಾರ ಕಂಡುಕೊಳ್ಳುವ ಪ್ರಯತ್ನದ ಫಲವಾಗಿ ರಚಿಸಿದ ಕಾವೇರಿ ಕುಟುಂಬದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿ ಕರ್ನಾಟಕಕ್ಕೆ ನ್ಯಾಯ ಒದಗಿಸಲು ಶ್ರಮಿಸಿದವರು. ರಾಜ್ಯದ ನೀರಾವರಿ ಸ್ಥಿತಿಗತಿಗಳ ಕುರಿತು ವಸ್ತುನಿಷ್ಠವಾಗಿ ಮಾತನಾಡುವ ಬೆರಳೆಣಿಕೆಯ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಇವರೂ ಒಬ್ಬರಾಗಿದ್ದು, ಪ್ರಸ್ತುತ ವಿಶ್ರಾಂತ ಜೀವನ ನಡೆಸುತ್ತಿರುವ ಪ್ರೊಫೆಸರ್ ಕೆಸಿ ಬಸವರಾಜು ಅವರು ಇದೀಗ ಕನ್ನಡ ನಾಡಿನ ರೈತ ಚಳುವಳಿ ಕುರಿತು ಈಗ ನಿಮ್ಮೊಂದಿಗೆ ಸಂಗತಿಗಳನ್ನು ಹಂಚಿಕೊಳ್ಳಲಿದ್ದಾರೆ.
ಚಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯಲ್ಲಿ ನಿಂಪಿಗಳ್ಗಾಗರಮಾದ ಮಾನಸರೇ ಮಾನಸರಂತವರಾಗಿ ಪುಟ್ಟಲೇ ನಾಗಿಯುಮೇನ್ ತೀರ್ದ ಪುದೆ ತೀರದೊಡೆ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ವನವಾಸಿ ದೇಶದೋಳ್ ಎಂದ ಆದಿಕವಿ ಪಂಪ. ಇಂಥ ಕರ್ನಾಟಕದಲ್ಲಿ ಹುಟ್ಟಿದ ನಾವು ಪುಣ್ಯವಂತರು. ಇಂಥ ಪುಣ್ಯವಂತರಾದ ಕನ್ನಡಿಗರ ಬದುಕು ಸಾರ್ಥಕ್ಯವನ್ನು ಕಾಣಬೇಕಾದರೆ ಕರ್ನಾಟಕದ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರ್ಥಿಕ ಬದುಕು, ಆ ಬದುಕು ಸಾಧ್ಯವಾಗಬೇಕಾದರೆ ಪ್ರಭುತ್ವ ಈ ಬದುಕನ್ನು ಸಾಧ್ಯವಾಗಿಸಬೇಕು. ಇದು ಪ್ರಭುತ್ವದ ಕಾರ್ಯಸೂಚಿಯನ್ನು ಆಧರಿಸಿರುತ್ತದೆ. ಒಂದು ಪ್ರಾಂತೀಯ ಸರ್ಕಾರ ಈ ನಿಟ್ಟಿನಲ್ಲಿ ಸಂಪೂರ್ಣ ಸ್ವತಂತ್ರವಾಗಿರುವುದಿಲ್ಲ. ಇದು ಒಟ್ಟಾರೆ ಒಕ್ಕೂಟ ವ್ಯವಸ್ಥೆಯ ಅಭಿವೃದ್ಧಿ ಪರಿಕಲ್ಪನೆಯನ್ನು ಆಧರಿಸಿರುತ್ತದೆ. ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ದೇಶವಾದ ಭಾರತ ಅಭಿವೃದ್ಧಿಯ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕಾದರೆ ಸಾವಿರದ ಒಂಬೈನೂರ ಐವತ್ತರವರೆಗೆ ಕಾಯಬೇಕಾಯಿತು. ಐವತ್ತರಲ್ಲಿ ಅಭಿವೃದ್ಧಿ ಅಭಿಯಾನ ಆರಂಭಿಸಿದ ಭಾರತ ಆರಿಸಿಕೊಂಡ ಹಾದಿ ಕೈಗಾರಿಕೀಕರಣವೇ ಅಭಿವೃದ್ಧಿ ಎಂಬ ನಂಬಿಕೆಯಿಂದ. ಇದರಲ್ಲೂ ಭಾರತದ ಆಯ್ಕೆಯ ಹಾದಿ ವಿಶ್ವದ ಅಭಿವೃದ್ಧಿ ಪರಿಕಲ್ಪನೆಯನ್ನು ಆಧರಿಸಿ ಎರಡನೇ ಮಹಾಯುದ್ಧದ ನಂತರ ಇಡೀ ವಿಶ್ವವೇ ಅಭಿವೃದ್ಧಿ ಎಂದರೆ ಕೈಗಾರಿಕೀಕರಣ ಎಂಬ ಪರಿಕಲ್ಪನೆಯ ಹಿಂದೆ ಓಡಲು ಪ್ರಾರಂಭಿಸಿದ್ದೇ ಕಾರಣ. ಸಾವಿರದ ಒಂಬೈನೂರ ಐವತ್ತರ ಸಂದರ್ಭದಲ್ಲಿ ಭಾರತದ ರಚನೆ ಹೇಗಿತ್ತೆಂದರೆ ಒಟ್ಟು ರಾಷ್ಟ್ರೀಯ ಉತ್ಪಾದನೆಯ ತೊಂಬತ್ಮೂರು ಶೇಕಡ ಕೃಷಿ ಮತ್ತು ಅವಲಂಬಿತ ಕಸುಬುಗಳನ್ನು ಆಧರಿಸಿತ್ತು. ಶೇಕಡ ಏಳರಷ್ಟು ಮಾತ್ರ ಕೃಷಿಯೇತರ ಎಂದರೆ ಕೈಗಾರಿಕೆ ಮತ್ತು ಉತ್ಪನ್ನಗಳ ಕ್ಷೇತ್ರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಇಡೀ ಅಭಿವೃದ್ಧಿಯ ಓಟ ಕೈಗಾರಿಕೀಕರಣದ ಕಡೆಗಿತ್ತು. ಈ ಕೈಗಾರಿಕಾ ಕ್ಷೇತ್ರವನ್ನು ಪ್ರಥಮ ಆದ್ಯತೆಯ ಕ್ಷೇತ್ರವನ್ನಾಗಿಸಿ ಶೇಕಡ ತೊಂಬತ್ತರಷ್ಟು ಜನಜೀವನಕ್ಕಾಗಿ ಆಧರಿಸಿದ್ದ ಕೃಷಿ ಕ್ಷೇತ್ರವನ್ನು ಈ ಕೈಗಾರಿಕೀಕರಣಕ್ಕೆ ಪೂರಕವಾಗಿರಬೇಕಾದ ಕ್ಷೇತ್ರ ಎಂದು ಪರಿಗಣಿಸಿ ಬಹುಸಂಖ್ಯಾತ ಭಾರತೀಯರ ಬದುಕಿನ ಆಸರೆಯ ಕ್ಷೇತ್ರವಾದ ಕೃಷಿ ಮತ್ತು ಪೂರಕ ಚಟುವಟಿಕೆಗಳ ಕ್ಷೇತ್ರವನ್ನು ಬರೇ ಪೂರಕ ಕ್ಷೇತ್ರದ ಸ್ಥಾನ ಕೊಟ್ಟು ನಡೆಸಿಕೊಳ್ಳಲಾಯಿತು. ಈ ಪ್ರಕ್ರಿಯೆಯಿಂದಾಗಿ ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಕೃಷಿ ಕ್ಷೇತ್ರ ಸೊರಗಿತು. ಇದನ್ನು ನಂಬಿದವರ ಬದುಕು ತೀರಾ ಸಂಕಷ್ಟಕ್ಕೆ ದೂಡಲ್ಪಟ್ಟಿತು. ಬಹುಸಂಖ್ಯಾತ ಗ್ರಾಮೀಣ ಭಾರತೀಯರ ಬದುಕು ನಲುಗಿ ಹೋಯಿತು. ಹಳ್ಳಿಗಾಡು ರೈತರೆಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಹದಿನೆಂಟು ಗಂಟೆಗಳ ದುಡಿಮೆ. ಇದು ಬರೀ ಮನೆಯ ಅಪ್ಪನದು ಮಾತ್ರವಲ್ಲ, ಅವ್ವ, ನಮ್ಮ ಅಜ್ಜ ಅಜ್ಜಿಯರು, ಮೂರು ವರ್ಷದ ನಂತರದ ಮಕ್ಕಳು ಬಿಸಿಲು, ಮಳೆ, ಗಾಳಿ, ಚಳಿ ಲೆಕ್ಕಿಸದೆ ದುಡಿದರೂ ಒಂದು ಸಹನೀಯ ಬದುಕು ಸಾಧ್ಯವಾಗದ ಸ್ಥಿತಿ. ನಮ್ಮ ಪರಂಪರೆಯ ನಂಬಿಕೆ ಕೈ ಕೆಸರಾದರೆ ಬಾಯಿ ಮೊಸರಾಗಬೇಕು. ಆದರೆ ಆಗಿನ ಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿತ್ತು. ಹದಿನೆಂಟು ಗಂಟೆ ದುಡಿದವರು ಹರುಕು ಬಟ್ಟೆ, ಮುರುಕು ಮನೆ, ಕನಿಷ್ಠ ಗೌರವದ ಬದುಕು ದುಡಿಯುವವರಿಗೆ ದಕ್ಕದಿದ್ದು ಸ್ವಾತಂತ್ರ್ಯಾನಂತರ ಹುಟ್ಟಿದ ತಲೆಮಾರು ಅಲ್ಪ ಸ್ವಲ್ಪ ಗಳಿಸಿದ ವಿದ್ಯೆಯಿಂದಾಗಿ ಏಕೆ ಈ ಸ್ಥಿತಿ ದುಡಿಯುವರದ್ದು ಎಂದು ಪ್ರಶ್ನೆ ಮಾಡಿತು. ಬೆಳೆದ ಭತ್ತ, ರಾಗಿ, ಜೋಳ, ಗೋಧಿ, ಹತ್ತಿ, ಶೇಂಗಾ, ಕಬ್ಬು ಬದುಕನ್ನು ಹಸನು ಮಾಡಲಿಲ್ಲವಲ್ಲ ಎಂದು ಪ್ರಶ್ನಿಸಿ ಉತ್ತರ ಹುಡುಕಲು ಹೊರಟ ಅಂದಿನ ಯುವ ತಲೆಮಾರು ನಾವು ಬೆವರಿ ಸುರಿಸಿ ಬೆಳೆದ ಬೆಳೆಯನ್ನು ಭತ್ತ, ರಾಗಿ, ಜೋಳ, ಗೋಧಿ, ಹತ್ತಿ, ಶೇಂಗಾ, ಕಬ್ಬನ್ನು ಆರು ಕಾಸಿಗೆ ಮೂರು ಕಾಸಿಗೆ ನಮ್ಮಿಂದ ಕಸಿದುಕೊಂಡು ಹೋಗಿ ನಮಗೆ ವಂಚನೆಯಾಗುತ್ತಿದೆ ಎಂದು ಕಂಡುಕೊಂಡ ತಲೆಮಾರು ಈ ಮೋಸದ ಹುನ್ನಾರದಿಂದ ತಪ್ಪಿಸುವ ಹುನ್ನಾರವಾಗಿ ಹುಟ್ಟಿಕೊಂಡಿದ್ದೇ ರೈತ ಚಳವಳಿ. ಈ ಪ್ರಕ್ರಿಯೆ ಒಂದು ಬೃಹತ್ ಚಳವಳಿಯಾಗಿ ಮಾರ್ಪಡಲು ಕಾಯುತ್ತಿತ್ತು. ಈ ಪ್ರಕ್ರಿಯೆಗೆ ಕಿಡಿಯಾಗಿ ಬಂದದ್ದೇ ಕರ್ನಾಟಕದ ಗಂಡು ಮೆಟ್ಟಿನ ನಾಡಾದ ಧಾರವಾಡದ ನರಗುಂದದ ರೈತ ಹೋರಾಟ. ಸಾವಿರದ ಒಂಬೈನೂರ ಎಂಬತ್ತು ಜುಲೈ ಇಪ್ಪತ್ತೊಂದರಂದು ಮೇಲಿನ ಎರಡು ತಾಲೂಕು ಕೇಂದ್ರಗಳಲ್ಲಿ ಈ ಭಾಗದ ರೈತರು ಭಾರೀ ಸಂಖ್ಯೆಯಲ್ಲಿ ಸೇರಿ ತಮ್ಮ ನೋವಿಗೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನ ಮಾಡಿದರು. ಇಲ್ಲಿ ಸೇರಿದ ರೈತರನ್ನು ಯಾರೂ ವ್ಯವಸ್ಥಿತವಾಗಿ ಸಂಘಟಿಸಿರಲಿಲ್ಲ. ಬರೇ ಮಲಪ್ರಭಾ, ಘಟಪ್ರಭಾ ನದಿಯ ಅಚ್ಚುಕಟ್ಟು ರೈತರು ತಮ್ಮ ಸಹಿಸಲಾರದ ಸರ್ಕಾರದ ಪ್ರಹಾರದ ವಿರುದ್ಧ ತಾವೇ ತಾವಾಗಿ ತಮ್ಮ ನೋವಿಗೆ ಪರಿಹಾರ ಕಂಡುಕೊಳ್ಳಲು ಅಂದು ಸೇರಿದ್ದರು. ಈ ರೀತಿಯ ಪ್ರಕ್ರಿಯೆಯನ್ನು ನಿರೀಕ್ಷಿಸದ ಪ್ರಭುತ್ವ ರೈತನ ಮೇಲೆ ಗುಂಡಿನ ಮಳೆಯನ್ನೇ ಸುರಿದು ಇಬ್ಬರು ರೈತರನ್ನು ಕೊಂದಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ರೈತರು ಹಿಂಸಾತ್ಮಕವಾಗಿ ಪ್ರತಿಕ್ರಿಯಿಸಿ ಇಬ್ಬರು ಸರ್ಕಾರಿ ಪ್ರತಿನಿಧಿಗಳನ್ನು ಕೊಂದರು. ಇದು ಇಡೀ ವಿಶ್ವದಲ್ಲೇ ದೊಡ್ಡ ಸುದ್ದಿ ಮಾಡಿತು. ಭಾರತದ ಮಟ್ಟಿಗೆ, ಅದರಲ್ಲೂ ಕರ್ನಾಟಕದ ಮಟ್ಟಿಗಂತೂ ಒಂದು ದೊಡ್ಡ ಚಳುವಳಿಯ ಹುಟ್ಟಿಗೆ ಮುನ್ನುಡಿ ಬರೆಯಿತು. ಇದಕ್ಕೆ ಸಂವಾದಿಯಾಗಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಚಳುವಳಿ ಇಪ್ಪತ್ಮೂರು ಏಳು ಎಂಬತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಘೋಷಣೆಯಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ನಾಂದಿ. ಅಷ್ಟೊತ್ತಿಗೆ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ನಂತರದ ತಲೆಮಾರು ಹೊಸ ಶಿಕ್ಷಣ ವ್ಯವಸ್ಥೆಯಲ್ಲಿ ಗಳಿಸಿದ ಶಿಕ್ಷಣ ಕಾರಣದಿಂದಾಗಿ ದೇಶದ ಸ್ವಾತಂತ್ರ್ಯ ಚಳುವಳಿ ನಂತರದ ರಾಜಕೀಯ ನಡೆ, ಹೊಸ ಹೊಸ ವಾದಗಳು ತಲೆ ಎತ್ತಿದ್ದು, ಇಂಗ್ಲಿಶಿನ ಶಿಕ್ಷಣದ ಕಾರಣಕ್ಕೆ ವಿಶ್ವದ ರಾಜಕಾರಣದ ವಾದ ವಿವಾದಗಳ ಬಗ್ಗೆ ಸೂಕ್ಷ್ಮವಾದ ವಾದ ಪ್ರತಿವಾದ ಸಂವಾದ ಚರ್ಚೆಯ ಮೂಲಕ ಗಳಿಸಿದ ಜ್ಞಾನದಿಂದಾಗಿ ಕಾಂಗ್ರೆಸ್ಸಿನ ಒಳಗೆಯೇ ಗಾಂಧೀಜಿಯೊಟ್ಟಿಗೆ ಶ್ರೀ ಜಯಪ್ರಕಾಶ ನಾರಾಯಣರ ಸಮಾಜವಾದಿ ಚಿಂತನೆಯಿಂದ ಪ್ರಭಾವಕ್ಕೆ ಒಳಗಾಗಿ ರಾಮ್ ಮನೋಹರ್ ಲೋಹಿಯಾ, ಕರ್ನಾಟಕದ ಮಟ್ಟಿಗಂತೂ ದೊಡ್ಡ ಪಟ್ಟಿಯ ವಿಚಾರವಂತರು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಅಲ್ಲಲ್ಲಿ ಗ್ರಾಮೀಣರ ಪರ ಹೋರಾಟ ನಡೆಸಿ ಒಂದು ಹೊಸ ಆಶಾಕಿರಣ ಹುಟ್ಟುಹಾಕಿದ್ದರು. ಇಂತಹ ಪ್ರಕ್ರಿಯೆಯ ಉತ್ಪನ್ನವಾದ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ, ಮಾಜಿ ರಾಜಕಾರಣಿಯಾದ ಯಜಮಾನ ಎಚ್ ಎಸ್ ರುದ್ರಪ್ಪನವರು, ಶ್ರೀ ಎನ್ ಡಿ ಸುಂದರೇಶ ಅವರ ನೇತೃತ್ವದಲ್ಲಿ ರೈತರ ಕೂಲಿ ಕಾರ್ಮಿಕರ ಶೋಷಣೆಯನ್ನು ತಪ್ಪಿಸುವ ಗ್ರಾಮೀಣ ಭಾರತಕ್ಕೆ ಒಟ್ಟು ಉತ್ಪಾದನೆಯಲ್ಲಿ ಬರಬೇಕಾದ ಪಾಲನ್ನು ಕೇಳಿ ಹತ್ತೊಂಬತ್ತು ಬೇಡಿಕೆಗಳನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿ ಒಂದು ತಿಂಗಳು ಗಡುವು ನೀಡಿ ಸಾಂಕೇತಿಕವಾಗಿ ಈ ಬೇಡಿಕೆಗಳ ಈಡೇರಿಕೆಗೆ ಶಾಂತಿಯುತ ಹೋರಾಟಕ್ಕೆ ಕರೆ ಕೊಟ್ಟಿತು. ಪೇಟೆಗಳಿಗೆ ಹೋಗುವ ಹಾಲು, ಮೊಸರು, ತರಕಾರಿ, ದವಸ ಧಾನ್ಯಗಳನ್ನು ನಿಲ್ಲಿಸಿ ಎಂದು ಕರೆ ಕೊಟ್ಟೆವು. ಈ ಕರೆಗೆ ಅಂದಿನ ಇಪ್ಪತ್ತು ಜಿಲ್ಲೆಗಳಲ್ಲಿ ಹದಿನೇಳು ಜಿಲ್ಲೆಗಳು ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಿ ಒಂದು ಹೊಸ ಹೋರಾಟಕ್ಕೆ ನಾಂದಿ ಹಾಡಿತು. ಈ ಹೋರಾಟದಲ್ಲಿ ಭಾಗಿಯಾದ ಹದಿನೇಳು ಜಿಲ್ಲೆಯ ಸಂಘಟಕರನ್ನು ಸಂಪರ್ಕಿಸಿ ಸಭೆ ಸೇರಿ ಕರ್ನಾಟಕ ರಾಜ್ಯ ರೈತ ಸಂಘ ಎಂಬ ಸಂಘಟನೆಯನ್ನು ಘೋಷಿಸಿ ಈ ಹತ್ತೊಂಬತ್ತು ಬೇಡಿಕೆಗಳ ಈಡೇರಿಕೆಗೆ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತರ ಗಡುವು ನೀಡಿದೆವು. ಸರ್ಕಾರದಿಂದ ಯಾವುದೇ ನಿರ್ದಿಷ್ಟ ಸ್ಪಂದನೆ ಸಿಗದಿದ್ದರಿಂದ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತರಿಂದ ರೈತರು ತಮ್ಮ ಊರಿನ ಹತ್ತಿರದ ರಸ್ತೆಯಲ್ಲಿ ಅಹಿಂಸಾತ್ಮಕ ತಡೆ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟೆವು. ಎಂಬತ್ತಾರರ ಅಕ್ಟೋಬರ್ ಎರಡರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡು ಅಕ್ಟೋಬರ್ ಎರಡರವರೆಗೆ ಸರ್ಕಾರ ಅಹಿಂಸಾತ್ಮಕ ಚಳುವಳಿಗಾರರ ಮೇಲೆ ಹಿಂಸೆ ಬಳಸಿ ಗುಂಡಿನ ಮೂಲಕ ನೂರ ಮೂವತ್ತೊಂಬತ್ತು ರೈತರನ್ನು ಹುತಾತ್ಮರನ್ನಾಗಿಸಿತು. ಈ ಹೋರಾಟ ಕರ್ನಾಟಕದಾದ್ಯಂತ ನಡೆದರೂ ರೈತರ ಕಡೆಯಿಂದ ಯಾವುದೇ ಅಹಿಂಸಾತ್ಮಕ ಘಟನೆಗಳು ನಡೆಯದೆ ಅಹಿಂಸಾತ್ಮಕವಾಗಿ ಇದ್ದರೂ ಪ್ರಭುತ್ವ ಹಿಂಸೆ ಬಳಸಿತು. ಸ್ವಾತಂತ್ರ್ಯ ನಂತರ ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹಕ್ಕೆ ಹೊಸ ಮೌಲ್ಯ ತಂದುಕೊಟ್ಟದ್ದು ರೈತರ ಹೋರಾಟ. ನಮ್ಮ ಸತ್ಯಾಗ್ರಹದಲ್ಲಿ ಗಾಂಧೀಜಿಯವರ ಚಿತ್ರಪಟವನ್ನೇ ಮುಂದಿಟ್ಟುಕೊಂಡು ಸತ್ಯಾಗ್ರಹ ನಡೆಸುತ್ತಿದ್ದರು. ಪರಿಪೂರ್ಣವಾಗಿ ಅಹಿಂಸಾತ್ಮಕವಾಗಿರುತ್ತಿತ್ತು. ರೈತ ಹೋರಾಟದ ಮೂಲ ಆಶಯ ರೈತನ ಬೆವರಿಗೆ ಬೆಲೆ ಮತ್ತು ರಾಷ್ಟ್ರದ ಉತ್ಪನ್ನದ ಶೇಕಡ ಎಪ್ಪತ್ತು ಪಾಲು ಗ್ರಾಮೀಣ ಭಾರತಕ್ಕೆ ಬರಬೇಕು ಎನ್ನುವ ಹಕ್ಕು ಮಂಡಿಸಿತು. ಕರ್ನಾಟಕದ ಉದ್ದಗಲಕ್ಕೂ ಹಿಂಸೆಯೇ ಸರ್ಕಾರದ ಉತ್ತರವಾದ್ದರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡರ ಅಕ್ಟೋಬರ್ ಎರಡರಂದು ಕರ್ನಾಟಕದ ರೈತರಿಗೆ ಚಳುವಳಿ ಕರೆ ಕೊಟ್ಟಿತು. ನ್ಯಾಯ ಕೇಳುವ ರೈತರ ಮೇಲೆ ಗುಂಡಿನ ಸುರಿಮಳೆ ಹಾಕುವ ಸರ್ಕಾರದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋಣ, ಬೆಂಗಳೂರಿನ ಕಬ್ಬನ್ ಪಾರ್ಕಿಗೆ ಬನ್ನಿ ಎಂದು ಕರೆ ಹೋಯಿತು. ಅಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ರೈತರು ಈ ಹೋರಾಟದಲ್ಲಿ ಭಾಗವಹಿಸಿದ್ದರು ಎಂದು ಪತ್ರಿಕೆಗಳು ವರದಿ ಮಾಡಿವೆ. ಒಂದೇ ಒಂದು ಸಣ್ಣ ಅಹಿತಕರ ಘಟನೆಯೂ ನಡೆಯದೆ ಶಾಂತಿಯುತವಾಗಿ ರೈತರು ನಡೆದುಕೊಂಡರು. ಇಡೀ ಬೆಂಗಳೂರು ನಗರ ರೈತರನ್ನು ಪ್ರೀತಿಸಿತು, ಅವರ ಹಸಿವನ್ನು ತಣಿಸಲು ಯತ್ನಿಸಿತು. ಹೋರಾಟಗಾರರ ಒಂದೇ ಒಂದು ಕೂಗು, ಶಾಂತಿಯಿಂದ ಸತ್ಯಾಗ್ರಹಿಸುವ ರೈತರ ಮೇಲೆ ಹಿಂಸೆ ಬಳಸುವವರು ಇಳಿಯಬೇಕೆಂಬ ಒಕ್ಕೊರಲಿನ ಕೂಗು ಎಂಬತ್ಮೂರರ ಜನವರಿಯ ಚುನಾವಣೆಯ ಘೋಷಣೆಯಾಯಿತು. ಹಿಂಸೆ ಬಳಸಿದ ಸರ್ಕಾರ ಚಿಂದಿಯಾಯಿತು. ಹೀಗೆ ಚಳುವಳಿ ರಾಜ್ಯದಾದ್ಯಂತ ಗ್ರಾಮೀಣ ಭಾಗದಲ್ಲಿ ರೈತರ ಸ್ವಾಭಿಮಾನವನ್ನು ಎಚ್ಚರಗೊಳಿಸಿ ಚಳುವಳಿಯ ವಿಚಾರದ ಮೂಲಕ ಅವರಿಗೆ ವೈಚಾರಿಕ ಪ್ರಜ್ಞೆ ಉಂಟು ಮಾಡಿ ಇವತ್ತು ಗ್ರಾಮೀಣರು ಎಂದರೆ ಬರೀ ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತದಾದ್ಯಂತ ಈ ಎಚ್ಚರ ತರುವಲ್ಲಿ ಚಳುವಳಿ ಬಹಳಷ್ಟು ಕಾರಣವಾಗಿದೆ. ಹಳ್ಳಿಗಾಡಿನ ಜಿಡ್ಡುಗಟ್ಟಿದ ಮೌಢ್ಯ, ಕಂದಾಚಾರ, ಬಿಗಿಯಾದ ಜಾತಿ ವ್ಯವಸ್ಥೆಯನ್ನು ಸಡಿಲಗೊಳಿಸುವಲ್ಲಿ ಸಾಕಷ್ಟು ಸಫಲವಾಗಿದೆ. ಶಿಕ್ಷಣ ಸಾರ್ವತ್ರೀಕರಣದಿಂದಲೂ ಸಾಧ್ಯವಾಗದ ಈ ಎಚ್ಚರಿಕೆ ಚಳುವಳಿಯ ಶಿಕ್ಷಣದಿಂದ ಸಾಧ್ಯವಾಯಿತು. ರೈತ ಚಳುವಳಿಯ ಮೂಲಕ ಕರ್ನಾಟಕದ ಶೇಕಡ ಮೂವತ್ತರಷ್ಟು ಹಳ್ಳಿಗಾಡನ್ನು ಮುಟ್ಟಿದ ಚಳುವಳಿ ಸಾಮೂಹಿಕವಾಗಿ, ಸಾಂಘಿಕವಾಗಿ ಚಾಲನೆಗೆ ದೊಡ್ಡ ಇಂಬು ಕೊಟ್ಟದ್ದು ಈ ಬೆಳವಣಿಗೆಯ ಬಗ್ಗೆ ಗಮನಹರಿಸುವಂತೆ ಮಾಡಿ ವಿಶ್ವದಾದ್ಯಂತ ಸಮಾಜ ವಿಜ್ಞಾನಿಗಳು ಇದರ ಬಗ್ಗೆ ಆಳವಾದ ಅಧ್ಯಯನ ಮಾಡಿ ಈ ಚಳುವಳಿಯ ಮಹತ್ವವನ್ನು ತನ್ನ ವೈಚಾರಿಕ ಆಳ, ವಿಸ್ತರಿಸಿದ ವ್ಯಾಪ್ತಿ, ಒಳಗೊಂಡ ವೈವಿಧ್ಯ ಸಾಮಾಜಿಕ ಗುಂಪುಗಳು, ಬೀರಿದ ಪ್ರಭಾವ, ಇದರಿಂದ ಪ್ರಾದೇಶಿಕ ಸರ್ಕಾರದ, ದೇಶಿ ಸರ್ಕಾರದ ನೀತಿ ನಿರೂಪಣೆಯ ಮೇಲಿನ ಪ್ರಭಾವವನ್ನು ಗಮನಿಸಿ ಈ ಚಳುವಳಿ ಮಹತ್ವವಾದಂತಹದು ಎಂದು ವಿಶ್ವದ ಜ್ಞಾನವಂತರು ಸಾರಿದ್ದಾರೆ. ಕರ್ನಾಟಕದಲ್ಲಿ ಈ ಚಳುವಳಿ ಎಂಬತ್ತರ ದಶಕದಲ್ಲಿ ಪ್ರಾರಂಭವಾದರೂ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರ ಹೊತ್ತಿಗೆ ಇಡೀ ದೇಶವ್ಯಾಪಿ ವಿಸ್ತರಿಸಿ ಈ ಪ್ರಕ್ರಿಯೆ ಇಡೀ ಒಕ್ಕೂಟದ ರಾಜ್ಯಗಳಲ್ಲೂ ವ್ಯಾಪಿಸಿತು. ಅದರಲ್ಲೂ ಸಾವಿರದ ಒಂಬೈನೂರ ಎಂಬತ್ತಾರರ ಎಂಟನೇ ಸುತ್ತಿನ ಗ್ಯಾಟಿನ ಮಾತುಕತೆ ಹಿನ್ನೆಲೆಯಲ್ಲಿ ರೈತ ಚಳುವಳಿಯ ಮಹತ್ವ ವಿಸ್ತರಿಸಿ ಅಖಿಲ ಭಾರತ ಮಟ್ಟದ ಮಹತ್ವದ ಹೋರಾಟಕ್ಕೆ ನಾಂದಿ ಹಾಡಿತು. ನಮ್ಮ ಈ ಗ್ಯಾಟ್ನ ಮಾತುಕತೆ ವಿರುದ್ಧದ ಹೋರಾಟ ತನ್ನ ವ್ಯಾಪ್ತಿಯನ್ನು ಭಾರತದಾದ್ಯಂತ ಮಾತ್ರವಲ್ಲದೆ ಏಷ್ಯಾ ಖಂಡಕ್ಕೆ, ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ, ಕೆನಡಾ, ಯುರೋಪಿನ ಒಕ್ಕೂಟಕ್ಕೂ ವಿಸ್ತರಿಸಿ ನಮ್ಮ ಗ್ಯಾಟಿನ ಎಂಟನೇ ಸುತ್ತಿನ ಮಾತುಕತೆ ವಿರುದ್ಧ ಹೋರಾಟ ವಿಶ್ವವ್ಯಾಪಿಯಾಗಿ ವಿಶ್ವಮಟ್ಟದ ರೈತ ಹೋರಾಟ ಸಂಸ್ಥೆಯಾದ ವಯಾಕಾಂಪಸೀನಾ ಎಂಬ ಸಂಘಟನೆ ಹುಟ್ಟಿಗೆ ಕಾರಣವಾಗಿ ಯುರೋಪಿನ ರೈತರು ಗ್ಲೋಬಲ್ ಪೀಪಲ್ ಆಕ್ಷನ್ ಎಂಬ ಯುರೋಪಿನ ರೈತರು ಭಾರತದ ಕರ್ನಾಟಕದ ರೈತರ ಹೋರಾಟದ ಭಾಗವಾಗಿ ಇಡೀ ವಿಶ್ವ ಬೆರುಗಿನಿಂದ ನೋಡುವಂತೆ ಹೋರಾಟವನ್ನು ವಾಷಿಂಗ್ಟನ್ ಡಿಸಿಯಲ್ಲಿ ಮತ್ತು ಜಿನೇವಾದಲ್ಲಿ ನಮ್ಮ ಜೊತೆ ಭಾಗವಹಿಸಿ ವಿಶ್ವದ ಬಂಡವಾಳ ಹಿತಾಸಕ್ತರಲ್ಲಿ ನಡುಕ ಹುಟ್ಟಿಸಿದ್ದು ಈಗ ಇತಿಹಾಸ.